ಒಂಜಿ ಏತ್ ಅಭಿಮಾನ ಪಂಡ ತುಳು ಪಂಡ ಆರ್ನ ಇಡೀ ಜೀವನನೇ ಆ ತುಳುಕು ತುಳುಕಾದೆ ಮುಡುಪುದಿತ್ತಿನ ವ್ಯಕ್ತಿ. ಇನಿ ಯಾ ಗೀತಾ ಲಕ್ಷ್ಮೀಶ್ ಒಂಜಾತ ತುಳು ಪರ ಕಜ್ಜ ಮಲ್ಪುನಾಡ ಅಥವಾ ಜೈ ತುಳುನಾಡು ಸಂಘಟನೆ ಆವಡ್, ಲಿಪಿತ ಪಿರವುಡು ಎಂಕುಲು ಕೊರೋನಾ ಸಮಯಡ್ ಎಂಕುಲು ಏತ್ ತುಳುತ ಲಿಪಿತ ವಿಷಯಡ್ ಏತ್ ಕೆಲಸ ಮಲ್ತ ಅಂಚದ ಮಾತ ಮಸ್ತ್ ಖುಷಿ ಪಡ್ತಿನ ವ್ಯಕ್ತಿ ಪಂದಿತ್ತು ನಾವು ಶಶಿ ಸರ್. ಎಂಕ್ಲೆಗ್ ಈ ಸಮಯಡ್ ಒಂಜಿ ಯಾನೊಂಜಿ ಕಲ್ಪಾದಿಯಾದ್ ಒಂಜಿ ತುಳುನಾಡ್ದ ಒಂಜಿ ತುಳುವೆದಿಯಾದ್ ಅಥವಾ ಜೈ ತುಳುನಾಡ್ದಾದ ತುಳುವೆರ್ ಎಂಕೊಂಜಿ ಖುಷಿತ ವಿಷಯ ಪಂಡ ಎಂಕುಲೊಂಜಿ ಲಾಸ್ಟ್ ಪೋಯಿ ವರ್ಷ ಒಂಜಿ ಅರೆಗೊಂದು ತುಳುನಾಡ ನೇಸರ ಪಂದ್ ಒಂಜಿ ಬಿರ್ದು ಕೊರ್ತ ಅವೆನೊಂಜಿ ಅರೆಗೊಂಜಿ ಪುದರ್ದೊಟ್ಟುಗೆ ಅವೆನೊಂಜಿ ಒರಿಪಾವನೆಕ್ಕ ಒಂಜಿ ಎಲ್ಯ ಆರು ಮಲ್ದಿನ ಒಂಜಿ ತುಳುತ ಬೇಲೆದಾದುಂಡು ಐಕೊಂಜಿ ಎಲ್ಯ ರೀತಿ ದಾಂಡಲ ಮಾನದಿಗೆ ಕೊರ್ತೆ. ಇತ್ತೆ ಮಾತೆರ್ಲ ತುಳುನಾಡ ನೇಸರೆ ತುಳುನಾಡ ನೇಸರೆ ಪನ್ನಗ ಎಂಕ್ಲೆಗ ಒಂಜಿ ಆರು ಆ ತುಳುಕೋಸ್ಕರ ಒಂಜಿ ಈತ್ ಬೇಲೆ ಮಲ್ಪುನಗ ಅಟ್ಲೀಸ್ಟ್ ಎಂಕ್ಲ ಎಂಕಲ್ನ ಸೈಡ್ ಒಂಜಿ ಈತಾಂಡಲ ಎಂಕ್ಲೆರ್ದ ಕೊರ್ರೆ ಸಾಧ್ಯ ಆತಂಡತ ಪನ್ಪಿನ ವಿಷಯ ಎಂಕ್ಲೆಗ್ ಒಂಜಿ ರೀತಿದ ತೃಪ್ತಿ ಉಂಡು. ದಾಯೆ ಪಂಡ ಇನಿ ಒಂಜಾತ ತುಳುನಾಡ ನೇಸರೆ ಪನ್ನಗ ಹಾ ಆರ್ನ ಬೇಲೆನ್ ಎಂಕುಲು ಒರಿಪಾಯ ಒಂಜಿ ಲೆಕ್ಕುಡು ಒರಿಪಾಯ ಪಂದ್ ಎನ್ನುವೆ. ಈವನ್ ಯಾನ್.